ಊರ ಬಂದ್ರೆ ಬದುಕಲಾರ್ದಂಪರ್ ಐತಿ ಜೀವನ. ಕಂಡ ಮಂಡ್ಲ ಬಂದ್ರೆ ಜನರು ಬದುಕುದು ಹೆಂಗ? ಹ್ಯಾಂಗ ಕಾಪಾಡ್ತಿ ಕಾಪಾಡು. ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡೋರು? ಅಯ್ಯೋ, ಹೇಳೋಣ.
ಮುಂದಲ ಎರಡು ತಿಂಗಳ ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ. ಆಮೇಲೆ ಜಾಸ್ತಿ ಇಟ್ಕೋರಿ, ರೆಕಾರ್ಡನ್ನು ಮಾಡ್ಕೋರಿ. ಆಮೇಲೆ ಬೆಂಕಿ ಹತ್ತತ್ತಪ್ಪ, ಎಲ್ಲಿ ಬೇಕಲ್ಲಿ ಬೆಂಕಿ ಹತ್ತತ್ತು.
ಕಾಪಾಡ್ಬೇಕಪ್ಪ. ನಮ್ಮ ಬೆನ್ನು ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ನಾವೇನು ಮಾಡ್ಬೇಕು?
ಶ್ರಾವಣ ಭಾದ್ರಪದ ಸಮಾಧಾನ ಬಾಳಪ್ಪ.
ಹೌದು, ಬೆಂಕಿ ಹತ್ತೈತೆ ಅಂತ ನಮ್ಮ ಮುಂದೆ ಹೇಳಿದ್ರೆ ಏನು ಮಾಡೋದು?
ಆಮೇಲೆ ಚಲೋ ಇಲ್ಲ, ಕಾಲ ಕಾಲ ಮಾತ್ರ ಬಾಳ ಸುಮಾರು ಬರಕತ್ತೈತಿ, ಬರ್ತೈತಿ. ರಾಯರಿಗೆ ಮರಣ ಬಾಳ ಐತಿಪ್ಪ, ಬರ್ಕೋರಿ. ರಾಯರಿಗೆ ಮರಣ ಬಾಳ ಐತಿ, ರಾಯರಿಗೆ ರಾಯರಿಗೆ
ಅರ್ಥ ಆಗೋದಿಲ್ಲ ಅದು.
ಮರಣ ಬಾಳ ಐತಿ, ಅರ್ಥ ಆಗತ್ತೆ, ತಿಳುತ್ತೈತಿ. ದನಗಳಿಗೆ ದನಗಳಿಗೆ ಮಹಾಪೀಡ ಬರುದೈತಿ. ಅದು ಒಂದು ಸೂಚನಾ ಊರಾಗ, ಪ್ರತಿಯೊಂದು ಊರಾಗ ಚಾಲುವಾತಂದ್ರೆ
ಅಲ್ಲ, ನಮ್ಮ ಅಲ್ರಿ, ನಮ್ಮ ಮುಂದೆ ಹೇಳಿದ್ರೆ ನಾವೇನ್ ಮಾಡೋರು? ನಮ್ಮ ಕೈಲಿ ಏನಾಗ ನಿಗುತ್ತ?
ಆಯಾ ಊರು ದೇವ್ರಿಗೆ ಸಮಾಧಾನ ಮಾಡ್ಕೋರಿ.
ನಮ್ಮ ನಮಗೆ ಹೇಳಿದ್ರ
ಇದನ್ನ ದ್ಯಾಸ್ ಇಟ್ಕೋರಿ. ಈ ವರ್ಷ ಬರಲೇಬೇಕು, ಬರ್ತೈತಿ. ಮುಂದಿನ ಕಾಲನ ಬಹಳ ಸುಮಾರು ಬರುವುದು ಬರ್ತೈತಿ. ತಯಾರಿ ಇಟ್ಕೋರಿ, ತಯಾರಿ ಇಟ್ಕೋರಿ,
ಏನ್ ತಯಾರಿ ಮಾಡೋದು? ಏನ್ ಕತಿ?
ಪ್ರಸಾದ ತಯಾರಿ ಇಟ್ಕೋರಿ. ನಾ ಹೇಳ್ತೀನಿ ತಿಳ್ಕೋರಿ. ಮುಂದೆ ಕಾಲ ಬಹಳ ಸುಮಾರು ಬರುವುದವು ಬರ್ತೈತಿ. ರಾಯರಿಗೆ ಮರಣ ಬಾಳೈತಿ ಈ ವರ್ಷ ರಾಯರಿಗೆ.
ಯಾಕೆ ಇದನ್ನ ಹ್ಯಾಂಗ ತಿಳ್ಕೊಳ್ಳೋದು?
ನೋನ್ಗೊಡ್ರಿಯ ಈ ಕಡೆ ತಿಳ್ಕೊಂತೀಯ, ನೀನು ತಿಳ್ಕೊಂತೀಯ.
ರಾಯರಿಗೆ ಅದು ಹಿಂಗಂದ್ರೆ ಅರ್ಥ ಆಗೋದಿಲ್ಲ.
ನೋನ್ಗೊಡ್ರಿಯ ಆದಂಗೆಲ್ಲ ನೀನ್ ತಿಳ್ಕೊಂತ ಹೋಗಿ ಎಲ್ಲ ಜಗತ್ತ ತಿಳ್ಕೊಂತೈತಿ.
ಆಗಿಂದ ತಿಳಿದ ತಿಳಿತೈತಿ. ಈಗ ಒಂದು ಸಮಾಜಕ್ಕೆ ಪೆಟ್ಟಾಗತ್ತಂತ ಹೇಳುದು ತಪ್ಪಾಗತ್ತ.
ಸಮಾಜ ಅಲ್ಲ
ರಾಯರಂದ್ರೆ ಮತ್ತೆ ಯಾರು?
ಅದು ನಿನಗೆ ಗೊತ್ತಾಗತ್ತೆ ಮುಂದೆ. ಸುಮ್ಮನೆ ಇರಲಿ, ಮುಂದೆ ಗೊತ್ತಾಗತ್ತೆ. ಮುಂಗಾರಿ ಮಿಂಚತ್ತಂತ ಹೇಳಿನಿ,
ಹ್ಮ್
ಮಿಂಚತೈತಿ, ಕೆಂಪು ಗಾಳಿಗೆ ಬಲನೂ ಐತಿ. ಪ್ರಸಾದ ಮಾತ್ರ ಇದು ಒಂದು ವರ್ಷ ಕೊಡ್ತಿಲ್ಲ, ಮುಂದೆ ಮಾತ್ರ ಕೆಡಗಾಲ ಸೂಚನಾ ಬಾಳ ಐತಿ, ತಯಾರಿ ಇಟ್ಕೋರಿ. ನೋನ್ಗೊಡ್ರಿಯ
ಹ್ಞೂ ಹೇಳಿ.
ಚಂದಪ್ಪಗೆ ಬಿಳೆ ಬಣ್ಣನ ಪಡ್ಕೊಂತ ಬಂದಿದ್ದೆ ಇಲ್ಲಿ ಮಠ. ಸುಳ್ಳು ಕರೆ ಮತ್ತೆ ನೋಡಿ ನಾನು ಹೋಗಿ ಅಲ್ಲಿ ಚಂದಪ್ಪನ ಮೇಲೆ
ಹೌದು ಹೌದು, ಬಿಳಿ ಬಟ್ಟನ ಬರ್ತದೆ.
ಬಿಳೆ ಬಣ್ಣನ ಪಡ್ಕೊಂತ ಬಂದಿದ್ದೆ ಚಂದಪ್ಪಗೆ.
ಹೌದು ಹೌದು ಹೌದು. ಈ ಸಲ ಇನ್ನು ಬದಲಿ ಮಾಡ್ತೇನು?
ಬಲ್ಲಿ ಮಾಡುದಿಲ್ಲ, ಆ ಚಂದಪ್ಪಣ್ಣ ಕೆಪೋಗ ಮಾಡಿ ಬಿಡ್ಬೇಕಂತ ಮಾಡೀನಿ.
ಹ್ಞೂ ಆಯ್ತಾರ, ಅರ್ಥ ಆತು, ಅರ್ಥ ಆತ. ಕೆಂಪದ ಮಾಡೋದು ಅರ್ಥ ಆತು.
ಚಂದಪ್ಪಣ್ಣ ಇಲ್ಲಿ ಮಠ ಹತ್ತು ಹನ್ನೆರಡು ವರ್ಷ ಗಂಟ್ಲೆ ಬಿಳೇದ ಮಾಡಿಬಿಟ್ಟಿದ್ದಪ್ಪ.
ಹೌದು, ಬಿಳಿಯದ ಮಾಡಿದ್ದಿ.
ಆದ್ರೆ ಇನ್ ಮ್ಯಾಗ ಚಂದಪ್ಪಣ್ಣ ಕೆಪೋಗ ರಕ್ತಮಯ ಮಾಡ್ತಾನೆ.